Hi friends, welcome to Tanuswayam ಅಡುಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೀನಿ. ಇವತ್ತಿನ ದಿನ ಸಂಡೇ. ಸಂಡೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಲೇಟಾಗಿ. ಈಗ ಟೈಮ್ ಆಗೈತಿ ಹನ್ನೊಂದು ಗಂಟೆ. ನೋಡಿರಿ sound, T V sound full ಜೋರಿಟ್ಟು ಯಾವುದೋ ಹಾರರ್ ಫಿಲ್ಮ್ ನೋಡಕತ್ತಾರೆ ಎಲ್ಲರೂ ಸೇರಿಕೊಂಡು. ನಾನು ಇವಾಗ ಜಸ್ಟ್ ಟಿಫಿನ್ ಆಯ್ತು ನಂದು. ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಸ್ಪಿಟ್ಲಿಗೆ ಹೋಗೋಕೆ ರೆಡಿ ಆಗ್ಬೇಕು. ಈಗ ಹಾಸ್ಪಿಟ್ಲಿಗೆ ಯಾಕೆ ಹೊಂಟೀನಿ ಏನು ಅಂತಂದು ನಿಮ್ಗೆ ನೆಕ್ಸ್ಟ್ ಈ ವ್ಲಾಗ್ ಒಳಗೆ ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಇದೇ ಎಲ್ಲೈತ ಒಂದು ಅದು file,
In my experience, people don't go to these films.
ಈ ಹಾಸ್ಪಿಟ್ಲ್ದ ಫೈಲ್ ಇತ್ತಲ್ಲ ನಿಂದು, ಎಲ್ಲೈತದ ನಿಂದು?
ಅನ್ನದ ಬೆಲ್ಲ, ಅನ್ನದ ಬೆಲ್ಲ,
ಮೊನ್ನೆ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಬಂದಿದ್ದು ಫೈಲ್ ಐತಿ.
ಅನ್ನದ ಬೆಲ್ಲ ಗೊತ್ತಿಲ್ಲ.
ಹೋಗೋಣಪ್ಪ. ಏನ್ ನೀನು ಇವತ್ತು ಬರ್ತೀಯಾ ಏನ್ ಇನ್ನೊಂದು ಎರಡು ಮೂರು ದಿನ ಆಗತ್ತ? ಇನ್ನು ನೀ ಅದು ಮಾಡ್ಕೊಂಡು ಹೋಗ್ತೀಯನ ಅಲ್ಲಿ?
ಹ್ಞೂ ಹ್ಞೂ ಮಾಡ್ಕೊಂಡು ಕೂತಾನ.
ಹಾ,
ಹಾ, ಫೈಲ್ ಸಿಕ್ತಾ?
ಹಂಗೆ ಸೀರೆ ಮಾಡು.
ಬಾಯ್ ಬಾಯ್.
ಬೈ ಬೈ. ಇಂಜೆಕ್ಷನ್ ಹಾಕಿಸ್ಕೊಂಡ್ ಬಾಮ.
ಇಲ್ಲೇ ಇಲ್ಲೊಂದು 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 ಇಂಜೆಕ್ಷನ್.
ಹೇಯ್, ಇಲ್ಲೊಂದು ಇಲ್ಲೊಂದು.
ನೀನು ಬರ್ತೀನೋ ಮತ್ತೆ ನಿಂಗೂ ಒಂದು ಹಾಕಿಸ್ತೀವಿ.
ಅವಾ ನಂದಾವಿಲ್ಲ
ಹ್ಞೂ
ಅಂಕಲ್
ಮುರ್ದೋತು
ಹ್ಞೂ
ಅಂಕಲ್ ಆಂಟಿ,
ಮುಗಿದೋತು. ನಾನು ಅಲ್ಲೇ ತೊಡೆಗೆ ನಾಲ್ಕು ಇಂಜೆಕ್ಷನ್ ಹಾಕಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹೌದಾ? ಅವಳು ಎರಡು.
ನಾಲ್ಕು ಎರಡೆಲ್ಲ ನಾನು ಇಷ್ಟು ಇನ್ ಎರಡು ಹಾಕಿತ್ತು, ಇನ್ನೊಂದು ಎರಡು ಹಾಕಿತ್ತು ಅಷ್ಟ್ ದಿನ.
ಹ್ಞೂ ಬಾಯ್.
ಬಾಯ್.
ಮೇಲೆ ಹೋಗ್ರಿ ಮೇಲೆ. ಮತ್ತು ಗೇ ಗೇಟಿಂದ ಆಚೆ ಹೋಗೋಂಗಿಲ್ಲ, ರೋಡಾಗ ರೋಡಾಗ ಹೋಗೋದಿಲ್ಲ.
ಇಲ್ಲ,
ಹಾಂ, ಮಮ್ಮಿ ಫೋನ್ ಮಾಡ್ತೀನಿ. Okay, bye, see you.
ನೀವು ಹೋಗ್.
ಅವಾಗ ಮೇಲೆ ಹೋಗ್ತೀವಿ ಸೆಕೆ ಅಂತಂದ.
ಹ್ಞೂ ಹೋಗ್ಬಿಡ್ರಿ. ಹಾಂ, ಇಲ್ಲಿ ಗೇಟಿಂದ ಹೊರಗೆ ಹೋಗೋಂಗಿಲ್ಲ ಪ್ರಣವಿ,
ಹ್ಮ್ ಓಕೆ. ಹ್ಮ್
ಹೊರಗೆ ಹೋಗ್ಬೇಡ್ರಿ, ಇಲ್ಲೇ ಆಟ ಇಲ್ಲೇ ಆಟ ಆಡ್ರಿ.
ಹೊರಗೆ ಒಟ್ಟ ಹೋಗ್ಬಿಡ್ರಿ, ನಾವು ಬರುವವರೆಗೂ ಮನ್ಯಾಗೆ ಇರ್ರಿ.
ಎಷ್ಟೊತ್ತಾದ್ರೂ ಬೇಕಾದ್ರೆ ಆಟ ಆಡ್ರಿ, ಆಟ ಆಡಿ ಮೇಲೆ ಹೋಗ್ರಿ.
ಹ್ಮ್ ಹ್ಮ್
ಬಾಯ್.
ಬಾಯ್.
ಬಾಯ್. ಮಾತ್ರ ಮಾತಾಡ್ಸಲ್ಯ ಅಲ್ಲಪ್ಪ, ಮಾತ್ರ ಮಾತ್ಸಲ್ಯ.
ಹ್ಞೂ ವಾತ್ಸಲ್ಯ ಇರ್ತದೆ ನೋಡು,
ಹಾ, ವಾತ್ಸಲ್ಯ.
ವಾತ್ಸಲ್ಯ.
ಫ್ರೆಂಡ್ಸ್ ನೋಡಿರಿ, ನಾನು ಲಾಸ್ಟ್ ಸ್ವಲ್ಪ ದಿನದಿಂದ ಕರೆಕ್ಟಾಗಿ ವ್ಲಾಗನ್ನು ಹಾಕಾಕತ್ತಿಲ್ಲ. ಅಟ್ಲೀಸ್ಟ್ ವೀಕ್ಲಿ ತ್ರೀ ಆರ್ ಹಾಕ್ತಿದ್ದೆ, ಇವಾಗ ಹಾಕೋಕ್ಕಾಗತ್ತಿಲ್ಲ. ಯಾಕಂದ್ರೆ ಈಗ ನೋಡ್ತಿರ್ಬೋದು ನಮ್ಮ ಮನೆಯವರು ಅದಕ್ಕೆ ಸ್ವಲ್ಪ ಸಣ್ಣ ಆಕ್ಸಿಡೆಂಟ್ ಆಗಿತ್ತು, ಒಂದು ಫಿಫ್ಟೀನ್ ಡೇಸ್ ರೆಸ್ಟ್ ಮಾಡಿದ್ರು ಮನ್ಯಾಗ. ಅದಕ್ಕಾಗಿ ನನಗೆ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನೋಡ್ತಿರ್ಬೋದು ಗಾಡಿ ಇನ್ನೂ ಡ್ಯಾಮೇಜ್ ಆಗೈತಿ. ಸೊ ಇದು ಮೇನ್ ರೀಸನ್ನಿಂದ ನಾನು ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಆಫ್ಟರ್ ಫಿಫ್ಟೀನ್ ಡೇಸ್ ಸ್ವಲ್ಪ ಹುಷಾರಾದಮೇಲೆ ನಾವು ಒಂದು ಸ್ವಲ್ಪ ಹೊರಗೆ ಬಂದಿದ್ವಿ. ಯಾಕಂದ್ರೆ ನನ್ನ ಮಗನಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದಿತ್ತು, ಅವ್ನಿಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಹಂಗೆ ಸ ಅವತ್ತಿನ ದಿನ ಸಂಡೇ ಇತ್ತಂಥೇಳಿ ನನಗೆ ನಾನು ಸ್ವಲ್ಪ ಜಿಮ್ಮಿಗೆ ಜಾಯ್ನ್ ಆಗೀನಿ ಸದ್ಯಕ್ಕೆ. ಜಿಮ್ ನಾನು ಸ್ವಲ್ಪ ಜಿಮ್ಮಿಗೆ ಹೋಗೋಣ ಅಂತೇಳಿ ಸ್ವಲ್ಪ ದಿನ, ಅದಕ್ಕಾಗಿ ಸ್ವಲ್ಪ ಟ್ರ್ಯಾಕ್ ಪ್ಯಾಂಟ್ಸ್ ಎಲ್ಲ ಬೇಕಾಗಿತ್ತು, ಅದಕ್ಕೆ ಒಂದು ಸ್ವಲ್ಪ ತೊಗೊಳ್ಳೋಣ ಅಂಥೇಳಿ ನಾ ಈ ಕಡೆ ಬಂದೆ. ಗಾಡಿ ರಿಪೇರಿ ಏನು ಒಡೆದಿದ್ದು ನೋಡಿದ್ರಲ್ಲ, ಅದನ್ನು ರಿಪೇರಿಗೆ ಕೊಟ್ಟು ಬರೋಕಂಥೇಳಿ ನಮ್ಮ ಮನೆಯವ್ರು ಹೋದರು. ಅವ್ರು ಹೋಗಿ ರಿಪೇರಿ ಮಾಡಿಸ್ಕೊಂಬರ್ತೀನಿ, ನೀವು ಅಷ್ಟರೊಳಗೆ ಶಾಪಿಂಗ್ ಮುಗಿಸ್ಕೊರಿ ಅಂಥೇಳಿ ಹೋಗಿ ನಮ್ಮ ಮನೇಲಿ ಬಿಟ್ಟು ಮಾಲ್ಗೆ ಬಿಟ್ಟು ಹೋದರು. ನಾನು ಇಲ್ಲೆಲ್ಲ ಹುಡುಕಿದೆ, ಮ್ಯಾಕ್ಸ್ ಒಳಗಾಗಲಿ ಆಮೇಲೆ ರಿಲಯನ್ಸ್ ಒಳಗಾಗಲಿ ನನಗೆ ಬೇಕಾದಂಥ ಟ್ರ್ಯಾಕ್ ಪ್ಯಾಂಟ್ ಪ್ಯಾಂಟ್ಸು ಸಿಗಲಿಲ್ಲ. ಎಷ್ಟು ಹುಡುಕಿದ್ರು ಸಿಗಲಿಲ್ಲ. ಅದಕ್ಕಾಗಿ ನನಗೆ ಬೇಕಾದಂಥದ್ದು ನಂಗೆ ಸಿಕ್ಕರೆ ಮಾತ್ರ ನಾನು ತೊಗೊಳ್ಳೋದು, ಪರ್ಚೇಸ್ ಮಾಡ್ತೀನಿ. ಇಲ್ಲ ಅಂದ್ರೆ ಸುಮ್ಮ ಸುಮ್ಮನೆ ನನ್ನ ಇಷ್ಟ ಆಗದೇ ಇದ್ದರೂ ಅನಿವಾರ್ಯವಾಗಿ ನಾನು ಯಾವುದೇ ಬಟ್ಟೆನೂ ನಾನು ಪರ್ಚೇಸ್ ಮಾಡೋಕೆ ಹೋಗೋದಿಲ್ಲ. ಇಷ್ಟ ಆದ್ರೆ ಮಾತ್ರ ತೊಗೊತೀನಿ. ಆಮೇಲೆ ಇದು ಎರಡು ಟಾಪ್ಸ್ ಇಷ್ಟ ಆದ ಟಾಪ್ಸ್ ತೊಗೊಂಡೆ, ಸ್ವಲ್ಪ ರೆಗ್ಯುಲರ್ ಡೈಲಿ ವೇರಿಗೆ ಹಾಕ್ಕೊಳಕ್ಕಂಥೇಳಿ. ಒಂದು ಫಿಫ್ಟೀನ್ ಡೇಸ್ ಫುಲ್ ಮನ್ಯಾಗ ಇದ್ದಿದ್ದು ಸಾಕಾಗಿ ಹೋಗ್ಬಿಟ್ಟಿತ್ತು. ಆ ಕಡೆ ಈ ಕಡೆ ನಾನು ಒಬ್ಬಳೇ ಎಲ್ಲ ಕೆಲಸನೂ ಮಾಡಾಕತ್ತಿದ್ದೆ. ಹೊರಗಿನ ಶಾಪಿಂಗ್ ಆಗಲಿ, ಹಾಲು ಮೊಸರು ಏನೇ ತರೋದಿದ್ರು ನಾನೇ ಹೋಗಬೇಕಾಗಿತ್ತು. ಇವಾಗ ಸದ್ಯಕ್ಕೆ ಇವಾಗ ಒಂದು ಟೂ ಡೇಸಿಂದ ಆಫೀಸ್ಗೆ ಹೊಂಟಾರ, ಅದಕ್ಕಾಗಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಿನ್ನೆ ಸಂಡೇಯಿಂದ. ಸೊ ನೋಡಿರಿ, ಅದು ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿ ಒಂದೆರಡು ಟಾಪ್ಸ್ ತೊಗೊಂಡು ಇದಿಲ್ಲಿ ಸ್ಪಾರ್ಗೆ ಬಂದೆ. ಸ್ಪಾರ್ ಒಳಗೆ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಫರ್ ಇತ್ತಿದೆಲ್ಲ ಅದ್ರ ಮೇಲೂ. ಅದ್ರೊಳಗೆ ನೋಡಿರಿ, ನಮ್ಮ ಊರುಗಳೆಲ್ಲ ಕಾಲು ಕಾಲೊಳಗೆ ಬಿದ್ದಿರ್ತೈತಿ ಸಗಣಿ, ಏನಂತಾರೆ ಅದಕ್ಕೆ, ಸಗಣಿ ಕುಳ್ಳು ಅಂತಾರಲ್ಲ ಅದು, ಅದನ್ನು ಬ್ರ್ಯಾಂಡಿಂಗ್ ಮಾಡಿ ಪ್ಯಾಕ್ ಮಾಡಿ ಇಟ್ಟಾರ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಇದು ನಮ್ಮ ಮಧ್ಯಾಹ್ನದ ವ್ಲಾಗು.
ನೆಕ್ಸ್ಟ್ ಡೇ ಮಧ್ಯಾಹ್ನ ನಾನು ಲಾಸ್ಟ್ ಸಮ್ ವಿಡಿಯೋಸ್ ಒಳಗೆ ನಿಮಗೆ ಹೇಳಿದ್ದೆ ಸೋಫಾ ತೊಗೊಳಕ್ಕೆ ಯೋಚನೆ ಮಾಡಕತ್ತೀನಿ ಅಂಥೇಳಿ. ಫೈನಲಿ ನಾನು ಸೋಫಾನ ಆರ್ಡ್ರ್ ಮಾಡಿ ಬಂದಿದ್ದೆ. ಅಂದ್ರೆ ಅಲ್ಲೇ ಹೋಗಿ ಶಾಪ್ ಒಳಗೆ, ರಾಯಲ್ ಓಕ್ ಶಾಪ್ ಒಳಗೆ ಆರ್ಡ್ರ್ ಮಾಡಿ ಬಂದಿದ್ದೆ. ಡೆಲಿವರಿ ಡೇ ನೆಕ್ಸ್ಟ್ ಡೇ ಇತ್ತಂದ್ರೆ ಮಂಡೇ ಇತ್ತು. ಅವತ್ತಿನ ದಿನ ಮನೆಗೆ ಬಂತು ಸೋಫಾ. ಫೈನಲಿ ಸೋಫಾ ಮನೆಗೆ ಬಂತಂತ ಭಾಳ ಖುಷಿ ಆತು. ಎಷ್ಟೋ ವರ್ಷದಿಂದ ನಾವು ಸೋಫಾ ತೊಗೊಂಡಿರಲಿಲ್ಲ, ಯಾಕಂದ್ರೆ ನಾವು ಪದೇ ಪದೇ ಅಲ್ಲಿ ಶಿಫ್ಟಿಂಗ್ಗಳು ಜಾಸ್ತಿ ಇದ್ವು ನಮ್ಮ. ನಾವು ಗುಜರಾತ್ ಒಳಗೆ ಫೈವ್ ಇಯರ್ಸ್ ಇದ್ವಿ, ಆಮೇಲೆ ತ್ರೀ ಇಯರ್ಸ್ ಹೈದ್ರಾಬಾದ್ ಒಳಗಿದ್ವಿ, ಆಮೇಲೆ ಬೆಂಗಳೂರೊಳಗೆ ಒಂದು ಟೂ ಇಯರ್ಸ್ ಇದ್ವಿ. ಸೊ ಮತ್ತು ಇವಾಗ ಶಿವಮೊಗ್ಗಕ್ಕೆ ಅದೀವಿ, ಇವಾಗ ಮತ್ತೆಲ್ಲಿ ಹೋಗ್ತೇವೋ ಗೊತ್ತಿಲ್ಲ. ಹಿಂಗೆ ಬರೀ ಅಲೆಮಾರಿ ಥರ ಅಲಿಯೋದಾದ್ರೆ ಮನೆಯೊಳಗೆ, ಅದಕ್ಕಾಗಿ ಶಿಫ್ಟಿಂಗ್ ಆಕೈತೆ ಅಂಥೇಳಿ ಹಾಳಾಗಬಾರ್ದು ಅಂಥೇಳಿ ತೊಗೊಂಡಿರಲಿಲ್ಲ. ಬಟ್ ಎಷ್ಟು ದಿನ ಅಂತ ಹಂಗೆ ಸುಮ್ಮನೆ ಇರೋದು ಅಂಥೇಳಿ ಈ ಸತಿ ಫೈನಲ್ ಆಗಿ ತೊಗೊಂಡೆ ಬಿಡೋಣ ಅಂಥೇಳಿ ನಾನು ಆರ್ಡ್ರ್ ಮಾಡಿ ಬಂದಿದ್ದೆ. ನನಗಂತೂ ನೋಡಿದ ತಕ್ಷಣ ಬಿಡೋಕ್ಕಾಗಲಿಲ್ಲ ಈ ಸೋಫಾ, ಅಷ್ಟು ಇಷ್ಟ ಆತು ನನಗೆ. ಯಾವಾಗಲೂ ಏನೇ ಪರ್ಚೇಸ್ ಮಾಡಬೇಕಾದ್ರೂ ನೋಡಿದ ತಕ್ಷಣ ಇಷ್ಟ ಆಗಬೇಕು, ಅದನ್ನು ತೊಗೊಳ್ಳೇಬೇಕಂತ ಅನ್ಸಿದ್ರೆ ಮಾತ್ರ ನಾನು ಅದನ್ನು ಪರ್ಚೇಸ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಏನನ್ನೂ ತೊಗೊಳಕ್ಕೆ ಹೋಗೋದಿಲ್ಲ. ಈ ಸೋಫಾ ನಂಗೆ ಹಂಗೆ ಅನ್ನಿಸ್ತು, ಫುಲ್ ಇಷ್ಟ ಆತು. ಅದಕ್ಕಾಗಿ ಅವತ್ತಿನ ಅವತ್ತಿನ ದಿನ ಹೋಗಿ ನೋಡೋಕಂತ ಹೋಗಿದ್ವಿ, ಬಟ್ ನಂಗೆ ಇಷ್ಟ ಆಗಿದ್ದಕ್ಕೆ ಅವತ್ತು ಆರ್ಡ್ರ್ ಮಾಡಿ ಬಂದುಬಿಟ್ಟೆ. ಅವತ್ತಿನ ದಿನ ಮನೆಗೆ ಬಂದಿತ್ತು, ಫುಲ್ ಖುಷಿಯಾಗಿತ್ತು. ನನ್ನ ಮಕ್ಳಿಗಂತೂ ಫುಲ್ಲು ಖುಷಿ, ಯಾಕಂದರೆ ಇಷ್ಟು ವರ್ಷ ಆಯ್ತು ನಮ್ಮ ಮಕ್ಳು ಇಷ್ಟೆಲ್ಲ ದೊಡ್ಡೋರಾದರೂ ಕೂಡ ನಾವು ಒಂದು ಸೋಫಾನೂ ತೊಗೊಂಡಿರಲಿಲ್ಲ. ಸೊ ಫೈನಲಿ ಬಂತು. ಇದ್ರದ್ದು ಇನ್ನೊಂದು ಸೆಟ್ ನಾನು ನೆಕ್ಸ್ಟ್ ಮಂತ್ ನಾನು ತೊಗೋಬೇಕಂತಂದು ಅಂದ್ಕೊಂಡೀನಿ. ಯಾಕಂದರೆ ಇದನ್ನು ಫಸ್ಟ್ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿ ಆಮೇಲೆ ತೊಗೋಬೇಕಂತ ಅಂದ್ಕೊಂಡು. ಆಮೇಲೆ ಸಾಯಂಕಾಲ ನನ್ನ ಮಗನ ಕಣ್ಣು ತೋರ್ಸೋಕೆ ಇನ್ನೊಂದು ಸತಿ ಹೋಗಬೇಕಾಗಿತ್ತು. ಅದಕ್ಕಾಗಿ ಮತ್ತೆ ರೆಡಿಯಾಗಿ ಇವಾಗ ಐ ಹಾಸ್ಪಿಟ್ಲಿಗೆ ಬಂದೇವಿ. ಇಲ್ಲಿ ಕಣ್ಣೆಲ್ಲ ತೋರಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಸೊ ಇದಾಗಿತ್ತು ನೋಡ್ರಿ ಇವತ್ತಿನ ಶಾರ್ಟ್ ವ್ಲಾಗ್ ಅಂತ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ವ್ಲಾಗ್ನ ಮಾಡಾಕತ್ತೀನಿ. ಸೊ ಸಪೋರ್ಟ್ ಮಾಡಿರಿ. ರೆಗ್ಯುಲರಾಗಿ ವ್ಲಾಗ್ಸ್ ಬರ್ಬೇಕಂದ್ರೆ ನಿಮ್ಮ ಸಪೋರ್ಟೂ ಇಂಪಾರ್ಟೆಂಟ್ ಆಕೈತಿ. ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಮಗೂ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಕೈತಿ. ರೆಗ್ಯುಲರಾಗಿ ವೀಡಿಯೋಸ್ನ ಯಾವಾಗ ಹಾಕ್ತೀನೋ ಅವಾಗ ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ಗೆ. ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನು ಯಾವಾಗ ಹಾಕ್ತೀನೋ ಅವಾಗ ನಿಮಗೆ ನಿಮ್ಮ ನೀವೇ ಫಸ್ಟ್ ನೋಡ್ಬೋದು. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.